ನಾವು ಪಂಜದಿಂದ ಬರ್ತಾ ಇದ್ದೇವೆ. ಆ, ನಾವು ಎಕ್ಸಾಮಿಗೆ ಬೇಕಾಗಿ ಬಂದದ್ದು. ನಾವು ಇಲ್ಲಿ ಬರುವಾಗ ಇಲ್ಲಿ ಬ್ಲಾಕ್ ಆಗಿತ್ತು, ಇಲ್ಲಿ ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಮತ್ತೆ ಶಾರ್ಟ್ ಕಟ್ ರೋಡಿಂದೆಲ್ಲ ನಾ ಇಲ್ಲಿ ರೋಡ್ ದಾಟಿಕೊಂಡು ಬಂದದ್ದು. ನಾ ಸೊಂಟ ತನಕ ನೀರಿತ್ತು. ಎಲ್ಲೆಲ್ಲೋ ಕಾಡಿಗೆಲ್ಲ ಹೋಗಿ ರೋಡ್ ಹುಡುಕಿಕೊಂಡು ಮತ್ತೆ ಲಾಸ್ಟಿಗೆ ವಾಪಸ್ ಅದೇ ಮೈನ್ ರೋಡಿಂದ ನೀರು ದಾಟಿಕೊಂಡು ಬಂದದ್ದು. ಈಗ ನಮ್ಮಿಂದ ನೆಕ್ಸ್ಟ್ ಬರೋರನ್ನು ಬಿಡ್ತಿಲ್ಲ, ಅಲ್ಲಿ ನೀರು ಜಾಸ್ತಿ ಆಗಿದೆ ಅಂತ. ಈಗ ಎಕ್ಸಾಮಿಗೆ ಎಂತ ಮಾಡುದು ಗೊತ್ತಿಲ್ಲ. ಮತ್ತೆ ಕೆಲವರೆಲ್ಲ ಆಚೆ ಇಪ್ಪತ್ತೈದು ಕಿಲೋಮೀಟರ್, ಮೂವತ್ತು ಕಿಲೋಮೀಟರ್ ಆಚೆ ರಿಕ್ಷಾ ಮಾಡಿ ಬರ್ತಿದ್ದಾರೆ, ಗುತ್ತಿಗಾರ್ ರೋಡ್ ಆಚೆ.
ಅಂದರೆ ನಾವೀಗ ಎಕ್ಸಾಮ್ ಬರೀಲೇಬೇಕಾದ ಪರಿಸ್ಥಿತಿ, ಯೂನಿವರ್ಸಿಟಿ ಲೆವೆಲ್ ಎಕ್ಸಾಮು ಆದ ಕಾರಣ ನಾವು ಎಕ್ಸಾಮ್ ಬರೀಲೇಬೇಕು. ಇದರಲ್ಲಿ ನಾವು ಬರುವಾಗ ಸಾಧಾರಣ ಸೊಂಟದಷ್ಟು ನೀರುಂಟು. ಸೊಂಟದಷ್ಟು ನಾವು ಹೇಗೆ ಬರೋದು? ಬುಕ್ ಎಲ್ಲ ಇಟ್ಕೊಂಡು ಬರೋದು. ಗರ್ಲ್ಸ್ ಎಲ್ಲ ಬಂದಿದ್ದಾರೆ, ಅಂದರೆ ಎಲ್ಲರೂ ಸಹ ಇಲ್ಲಿಯಾಗೆ ಬಂದದ್ದು. ಭಾರಿ ಕಷ್ಟ ಅನುಭವಿಸ್ತಿದ್ದೇವೆ ನಾವು. ಈಗ ಎರಡು ಗಂಟೆಗೆ ಎಕ್ಸಾಮು, ನಮಗೆ ಬಾರಿ ಬಹಳ ಕಷ್ಟ ಆಗ್ತಾ ಉಂಟು ಎಕ್ಸಾಮ್ ಬರೀಲಿಕ್ಕೆ. ಅಂದರೆ ಬಟ್ಟೆ ಎಲ್ಲ ಒದ್ದೆ ಆಗಿದೆ. ನಾವು ಅದಕ್ಕೆ ಎಲ್ಲ ಹೇಳಿದ್ವಿ, ಹೇಳಿದರೆ ಅದು ಯೂನಿವರ್ಸಿಟಿ ಎಕ್ಸಾಮ್ ಅಲ್ಲ, ಹಾಗೆ ಅಂತ ಕ್ಯಾನ್ಸಲ್ ಆಗುದಿಲ್ಲ ಅಂತ ಹೇಳಿದರು. ಅದೇ ಜಿಲ್ಲಾಧಿಕಾರಿಗಳಿಗೆ ಎಕ್ಸಾಮನ್ನು ಒಂದು ಅಂದರೆ ಇಲ್ಲಿಯ ಪರಿಸ್ಥಿತಿ ಅನ್ನು ತಿಳಿದುಕೊಂಡು ಎಕ್ಸಾಮನ್ನು ಮುಂದೆ ಹಾಕಿದರೆ ಒಳ್ಳೆಯದು ಅಂತ ಹೇಳ್ತೇನೆ ನಾನು. ತ ನನ್ನ ಹೆಸರು ತರುಣ್ ಅಂತ, second B A student, K S S college Subrahmanya.
ಈಗ ನಿಮಗೆ ಎಕ್ಸಾಮ್ ಇದೆಯಲ್ಲ ಮಧ್ಯಾಹ್ನ ನಂತರ?
ಹಾಂ, ಮಧ್ಯಾಹ್ನ ಈಗ ಎಕ್ಸಾಮ್ ಇದೆ, ನಾವೀಗ ಹೋಗಬೇಕು.
ಹಾಂ, ನಿಮ್ಮ ಹೆಸರು?
Vishwas, second B A, K S S college.
K S S college.
ನಮ್ಮವರು ಆ ಕಡೆ ಸ್ವಲ್ಪ ಜನ ಇದ್ದಾರೆ ಸ್ಟೂಡೆಂಟ್ಸ್ ಅವರು.
ತುಂಬ ಜನ ಇದ್ದಾರೆ, ಅವರೆಲ್ಲ ಕೆಲವೆಲ್ಲ ಬಂದರು. ಅಂದರೆ ಸೊಂಟದ ತನಕ ನೀರಿತ್ತು, ಅದರ ಅದರಲ್ಲಿ ಇದು ನಡ್ಕೊಂಡು ಬಂದಿದ್ದಾರೆ. ಈಗ ಒಂದು ಅರವತ್ತು ಎಪ್ಪತ್ತು ಜನ ಸ್ಟೂಡೆಂಟ್ ಇರ್ಬೋದು ಕಾಣ್ತದೆ.
ಸ್ಟೂಡೆಂಟ್ಸ್ ಇದ್ದಾರೆ, ಇನ್ನು ಅಲ್ಲಿ ಬರ್ಲಿಕ್ಕಿದ್ದಾರೆ ಆ ಕಡೆಯಿಂದ.
ಇನ್ನು ಬರ್ಲಿಕ್ಕಿದ್ದಾರೆ ವಿದ್ಯಾರ್ಥಿಗಳು.